ಇಂಟ್ರೆಸ್ಟಾಗಿ ಕೇಳಿ, ಒಂದೆರಡು ನಿಮಿಷ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಏನೋ ಒಂದು ಉತ್ತರ ಸಿಗುತ್ತೆ, ಸರಿನಾ? ಓಂ ಶಾಂತಿ. ನಿಮಗಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಎಲ್ಲ ಒಳ್ಳೆಯವ್ರಿಗೂ ಧರ್ಮವಂತರಿಗೆ ಒಳ್ಳೆಯದಾಗಲಿ. ಇವರೇ Istaartha Siddhige Pranayama ಬೇಕು. ಪ್ರಾಣಾಯಾಮದ ದೇವರು ಅಥವಾ ದೈವ ಶ್ರೀ ಹನುಮಾನ್, ಹಾಗೆ ಕೂರ್ಮದೇವ. ಇದ್ರ ಬಗ್ಗೆ ನಾನು ಹಿಂದೆ ಪಾರ್ಟ್ 1 ಹಾಕಿದ್ದೀನಿ, ಅದನ್ನು ನೀವು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಇದು ಪಾರ್ಟ್ 2 ಇರುತ್ತೆ. ಇದರಲ್ಲಿ ನಿಮ್ಮದೇ ಆದ ಕಷ್ಟಗಳಿಗೆ ಪರಿಹಾರ ಇರುತ್ತೆ, ಸಮಸ್ಯೆಗಳಿಗೆ ಪರಿಹಾರ ಇರುತ್ತೆ. ಇವರ ದೈವದ ಮೇಲೆ ನಂಬಿಕೆ ಇಡಿ. ಈ ವಿಡಿಯೋನ ಕೊನೆಯ ತನಕ ನೋಡಿ ನೀವು, ನಿಮಗೆ ಉತ್ತರ ಸಿಗುತ್ತೆ, ಓಕೆನಾ? ಹಾಗಾದರೆ ನಿಮ್ಮ ಕಷ್ಟಗಳ ನಿವಾರಣೆಗೆ, ನಿಮ್ಮ ಸಮಸ್ಯೆಗಳ ನಿವಾರಣೆಗೆ ಇಲ್ಲಿ ಉತ್ತರ ಇರುತ್ತೆ, ಅದನ್ನು ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಪಾರ್ಟ್ 1 ನೋಡಿಲ್ಲ ಅಂದರೆ ಪಾರ್ಟ್ 1 ನೋಡಿ, ಇದು ಪಾರ್ಟ್ 2 ಇರುತ್ತೆ ಇವರೇ, ಓಕೆನಾ? ಹಾಗಾದರೆ ಶುರು ಮಾಡೋಣ, ನೀವು ನೋಡಿ ಮುಂದೆ. ನೀವು ಇಲ್ಲಿ ಒಂದು ಪ್ರಶ್ನೆ ಕೇಳ್ಬೋದು, ಸ್ವಾಮಿ ನೀವು ಹೇಳಿದ್ದನ್ನೇ ಹೇಳ್ತಾ ಇರ್ತೀರ ವೀಡಿಯೋಗಳಲ್ಲಿ, ಬೇರೆಯವರಿಂದ ಮೋಸ ಹೋಗಬೇಡಿ, ಬೇರೆಯವ್ರ ಅಕ್ಕಪಕ್ಕ ಇರೋರೇ ಮೋಸ ಮಾಡ್ತಾರೆ, ಪಾತಾಳಕ್ಕೆ ತುಳಿತಾರೆ, ನಿಮ್ಮನ್ನ ಕಷ್ಟ ಕೊಡ್ತಾರೆ, ಅವರಿಂದ ನೀವು ಕೆಡ್ತೀರಾ, ನಿಮ್ಮ ಮೈಂಡ್ ಡೈವರ್ಟ್ ಮಾಡ್ಕೋಬೇಡಿ ಅಂತ ಹೇಳಿದ್ದನ್ನೇ ಹೇಳಬೇಡಿ ಅಂತ ಕೆಲವರು ಕಾಮೆಂಟು ಮಾಡ್ತಾರೆ. ಅವರು ಯಾಕೆ ಆ ರೀತಿ ಹೇಳ್ತಾರೆ ಅಂದರೆ, ಫಸ್ಟ್ ನಾನು ಈ ವಿಡಿಯೋನಲ್ಲಿ ಹೇಳಿದಾಗ ಏನು ಹೇಳಿದ್ದೀನಿ ಅದು ಬೇರೆ ಬೇರೆ ವೀಡಿಯೋಗಳಲ್ಲಿ ನಾನು ಹೇಳಿರ್ತೀನಿ ಹಿಂದೆ. ಅದಕ್ಕೆ ಅವರು ಇಷ್ಟನ್ನೇ ನೋಡ್ಬಿಟ್ಟು ಕಾಮೆಂಟ್ ಮಾಡಿಬಿಟ್ಟು ಅಲ್ಲಿಗೆ ವಾಪಸ್ ಹೊರ್ಟೋಗ್ತಾರೆ, ಮುಂದಕ್ಕೆ ನೋಡೋದಿಲ್ಲ ವೀಡಿಯೋನ, ಅವರು ಬರೀ ಕಾಮೆಂಟ್ ಮಾಡಿಬಿಡ್ತಾರೆ ಸ್ವಲ್ಪ ನೋಡಿ. ಆದರೆ ಆ ದಡ್ರಿಗೆ ಗೊತ್ತಾಗಲ್ಲ. ಈ ವಿಡಿಯೋನಲ್ಲಿ ಮೊದಲು ಪೀಠಿಗೆ ಹೇಳಿರ್ತೀನಿ, ಆಮೇಲೆ ಏನೋ ಒಂದು ಬೇರೆದು ಹೇಳಿರ್ತೀನಿ ಒಳ್ಳೆಯದು, ಅದು ಅವ್ರು ನೋಡಲ್ಲ. ಫಸ್ಟ್ ನೋಡಿಬಿಡ್ತಾರೆ, ಬ್ಯಾಡ್ ಕಮೆಂಟ್ ಮಾಡಿ ಹೊರ್ಟೋಗ್ತಾರೆ. ಆದರೆ ನೀವು ಆ ರೀತಿ ಇಲ್ಲ, ಈಗ ವೀಡಿಯೋ ನೋಡ್ತಾ ಇದ್ದೀರಾ ನೋಡಿ, ಕಂಟಿನ್ಯೂ ಮಾಡಿ ಲಾಸ್ಟ್ವರೆಗೂ. ನೋಡಿವ್ರೆ, ನಮ್ಮ ಹತ್ರ ಹಣ ಇದ್ದರೆ ಐಶ್ವರ್ಯ ಇದ್ದರೆ ಎಲ್ಲರೂ ಚೆನ್ನಾಗಿ ನಮ್ಗೆ ಮಾತಾಡ್ತಾರೆ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಆದರೆ ನಾವು ಕಷ್ಟದಲ್ಲಿದ್ದರೆ ಅವ್ರು ನಮ್ಗೆ ಸಹಾಯ ಮಾಡಲ್ಲ, ಇದೂ ಗೊತ್ತಿರೋ ವಿಚಾರನೇ ಅಲ್ವಾ? ಆದರೆ ಇದರಲ್ಲಿ ಒಂದು ನಿಮಗೆ ಹೇಳಕ್ಕೆ ಬರ್ತಾಯಿದ್ದೀನಿ, ಏನಪ್ಪ ಅಂದರೆ, ಈಗ ನೀವು ಚೆನ್ನಾಗಿರೋವಾಗ ಎಲ್ಲರೂ ನಿಮ್ಮನ್ನು ನೋಡ್ತಾರೆ, ಕಷ್ಟದಲ್ಲಿರೋ ನಿಮ್ಮ ಕೈ ಬಿಟ್ಬಿಡ್ತಾರೆ, ಓಕೆನಾ? ಹಾಗಾದರೆ ಕಷ್ಟದಲ್ಲಿ ಬಿದ್ದ ಮೇಲೆ ಮತ್ತೆ ಮೇಲಕ್ಕೆ ಹೆಂಗೆ ಬರೋದು, ಯಾವ ರೀತಿ ಉದ್ಧಾರ ಆಗೋದು, ಇದೊಂದು ಟಾಪಿಕ್ ಇಲ್ಲಿರುತ್ತೆ ಅಲ್ವಾ? ಮೇಲಕ್ಕೆ ಹೆಂಗೆ ಬರೋದು, ಯಾವ ರೀತಿ ಉದ್ಧಾರ ಆಗೋದು ಅಲ್ವಾ? ಇದಕ್ಕೆ ನೀವು ಮಾಡಬೇಕಾರೋದು ಏನಪ್ಪ ಅಂದರೆ, ನಾನು ನಿಮಗೆ ಯಾವ ರೀತಿ ನೀವು ಉದ್ಧಾರ ಆಗಬೇಕು, ಉದ್ಧಾರ ಆಗಬೇಕಾದ್ರೆ ಯಾವ ರೀತಿ ನಮ್ಮಲ್ಲಿ ಮತ್ತೆ ನಾವು ಮೇಲಕ್ಕೆ ಎದ್ದು ನಿಂತ್ಕೋಬೇಕು, ಇದಕ್ಕೆ ಕೆಲವೊಂದು ಇಲ್ಲಿ ಜ್ಞಾನ ಇರುತ್ತೆ, ಆ ಜ್ಞಾನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಸರಿನಾ?
ಸ್ವಲ್ಪ ವಿಡಿಯೋನ ಕೊನೆಯವರೆಗೂ ನೋಡಿ, ಓಕೆ? ನೋಡಿ, ನಾವು ಕಷ್ಟದಲ್ಲಿರುವಾಗ ಬೇರೆಯವರು ಆಗಲಿಲ್ಲ, ಸುಖದಲ್ಲಿರುವಾಗ ಆಗ್ತಾರೆ. ಸರಿ, ಈಗ ನಾವು ಕಷ್ಟದಲ್ಲಿದ್ದೀವಿ. ಕಷ್ಟದಲ್ಲಿರುವಾಗ ಮತ್ತೆ ನಾವು ಮೇಲಕ್ಕೆ ಬರಬೇಕು, ಏನು ಮಾಡಬೇಕು? ಹಾಗಾದರೆ ನಮ್ಮ ಸುತ್ತಲೂ ಇರುವ ಸಮಸ್ಯೆಗಳಿಂದ ನಾವು ಮೊದಲನೇದಾಗಿ ಮುಕ್ತರಾಗಬೇಕು. ಅದೇನೇ ಇರಲಿ, ರೋಗ ಇರಲಿ, ಸಾಲಗಾರರ ಬಾಧೆ ಇರಲಿ, ಶತ್ರುಗಳ ಕಾಟ ಇರಲಿ, ಅಥವಾ ಸರಿಯಾಗಿ ಅಭಿವೃದ್ಧಿ ಆಗ್ತಾಯಿಲ್ಲ, ವ್ಯಾಪಾರ ಆಗ್ತಾಯಿಲ್ಲ, ಒಳ್ಳೆಯ ಬೆಳೆಗಳು ಬರ್ತಾಯಿಲ್ಲ, ಅಥವಾ ಬಿಸ್ನೆಸ್ಸಲ್ಲೇನೋ ಸರಿಯಾದ ವ್ಯವಸ್ಥೆಗಳಾಗ್ತಾಯಿಲ್ಲ, ಕೆಲಸದಲ್ಲಿ ಕಿರಿಕಿರಿ, ಅಥವಾ ಕೆಲಸದಲ್ಲಿ ಸರಿಯಾದ ಸಂಪಾದನೆ ಇಲ್ಲ, ಈ ರೀತಿ ಅವ್ಯವಸ್ಥೆ ಇರುತ್ತೆ. ಇದನ್ನು ನಾವು ಸುವ್ಯವಸ್ಥೆ ಮಾಡ್ಕೋಬೇಕು, ಒಳ್ಳೆಯ ರೀತಿ ಮಾಡ್ಕೋಬೇಕು, ಅಭಿವೃದ್ಧಿ ಮಾಡ್ಕೋಬೇಕು. ಅದಕ್ಕೇನು ಮಾಡಬೇಕು ನೋಡಿ, ಅದಕ್ಕಿರೋದು ಎರಡು ಮಾರ್ಗಗಳು ಬಹಳ ಮುಖ್ಯವಾಗಿ. ಅದಕ್ಕೆ ಮೇಲೆ ಒಂದು 4 ಮಾರ್ಗ ಇರುತ್ತೆ. ಮೊದಲನೇದು ನಿಮ್ಮ ಬುದ್ಧಿ ನಿಮಗಿರಬೇಕು. ಅಂದರೆ ಮೊದಲು ಏನು ತಪ್ಪುಗಳು ಮಾಡಿದ್ರೆ ಅದು ಮಾಡಬಾರ್ದು, ಒಂದನೇದು. ಎರಡನೇದು ಗುರು ದೈವ ಬಲ ಸಹಾಯ, ನಿಮ್ಮ ಸಹಾಯಕ್ಕೆ ತಗೋಬೇಕು. ಅದಕ್ಕೇನು ಮಾಡ್ಬೇಕು? ಮೂರನೇದು, ಗುರುಗಳು ಏನು ಹೇಳ್ತಾರೆ, ಒಳ್ಳೆ ಒಳ್ಳೆ ವೀಡಿಯೋಗಳು ಯೂಟ್ಯೂಬಲ್ಲಿ ಶೇರ್ ಮಾಡ್ತಾರೆ, ಅವೆಲ್ಲ ನೋಡಬೇಕು, ಒಂದನೇದು. ಗುರುಗಳಿಗೆ ಏನಾದರೂ ದಕ್ಷಿಣೆ ಅದು ಇದು ನೀವು ಕೊಟ್ಟು ಪುಣ್ಯ ಕಟ್ಕೋಬೇಕು, ಅವ್ರ ಆಶೀರ್ವಾದ ತಗೋಬೇಕು. ಸುಮ್ಮ ಸುಮ್ಮನೆ ಆಶೀರ್ವಾದ ಮಾಡಿ ಸುಮ್ಮ ಸುಮ್ಮನೆ ಪುಣ್ಯ ಕಟ್ಕೊಳ್ಳೋಣ ಅಂದರೆ ಅದು ಯೂಸ್ ಆಗಲ್ಲ ಯಾವತ್ತು, ತಿಳ್ಕೊಬಿಡಿ. ಹಾಗೆ ದೇವರು ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗಬೇಕು. ಆದರೆ ಈಗ ನಿಮ್ಮ ಹತ್ರ ದುಡ್ಡಿಲ್ಲ, ಏನು ಮಾಡ್ತೀರಾ? ಕಷ್ಟದಲ್ಲಿದ್ದರೆ ಏನು ಮಾಡ್ತೀರಾ? ಹೆಂಗೆ ನೀವು ಗುರುಗಳಿಗೆ ಸಹಾಯ ಮಾಡ್ತೀರಾ? ದಕ್ಷಿಣೆ ಹಾಕ್ತೀರಾ? ದೇವ್ರ ಕಾರ್ಯಗಳು ಹೆಂಗೆ ಮಾಡ್ತೀರಾ? ಯಾಕಂದರೆ ನೀವೇ ಈಗ ಕಷ್ಟದಲ್ಲಿದ್ದೀರಾ ಅಲ್ವಾ? ಅದಕ್ಕೆ ಹೇಳೋದು, ಮೊದಲು ಚೆನ್ನಾಗಿರೋವಾಗ ಇವೆಲ್ಲ ಮಾಡ್ಕೋಬೇಕು. ಮುಂದೆ ನಿಮಗೇನು ಐಶ್ವರ್ಯ ಲಭಿಸಿರುತ್ತೆ, ಏನು ಒಳ್ಳೆಯದಾಗಿರುತ್ತೆ, ಅದನ್ನು ಉಳಿಸ್ಕೋಬೇಕು. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೋಬೇಕು ಯಾವಾಗ ಇರುವಾಗ. ಅದೇ ಎಲ್ಲ ಕಳ್ಕೊಂಡ್ಮೇಲೆ, ಎಲ್ಲ ಹಾಳಾದಮೇಲೆ ನಿಮ್ಮ ಹತ್ರ ದುಡ್ಡೂ ಇರಲ್ಲ ಗುರುಗಳ ದಕ್ಷಿಣೆ ಕೊಡೋಕ್ಕೆ, ದೇವ್ರಿಗೆ ಪೂಜೆಗಳು ಮಾಡ್ಸೋಕ್ಕೆ, ಹೋಮ ಮಾಡೋಕ್ಕೆ, ಅಥವಾ ಎಲ್ಲೋ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗೋಕ್ಕೆ ದುಡ್ಡೂ ಇರಲ್ಲ. ಅವಾಗೇನು ಸಾಲವಲ್ಲ ಮಾಡ್ತೀರಾ? ಅಸಲಾಗಿ ನಿಮ್ಗೆ ಯಾರು ಸಾಲ ಕೊಡ್ತಾರೆ? ನೀವೇ ಕಷ್ಟದಲ್ಲಿದ್ದೀರ. ಒಂದು ವೇಳೆ ಕೊಟ್ಟರು ಕೂಡ ಸಾಲ ಆಗುತ್ತೆ, ಇನ್ನೂ ಹೊರೆ ಜಾಸ್ತಿ ಆಗುತ್ತೆ, ಕಷ್ಟದ ಹೊರೆ ಜಾಸ್ತಿ ಆಗುತ್ತೆ ಅಲ್ವಾ? ಆದರೂ ಪರವಾಗಿಲ್ಲ ಅಂತೇಳಿ ನೀವು ಮಾಡಿದ್ರೆ ತಿರ್ಗಾ ಮತ್ತೆ ಅಜ್ಞಾನ ನಿಮ್ಮಲ್ಲಿ ಆವರಿಸ್ಕೊಳ್ಳುತ್ತೆ, ವಕ್ರಿಸ್ಕೊಳ್ಳುತ್ತೆ ಅಲ್ವಾ? ಹಂಗೆ ಮಾಡಬೇಡಿ. ನೀವು ಏನಿದೆ ನಿಮ್ಮಲ್ಲಿ ಅದರಲ್ಲೇ ಗುರುಗಳಿಗೆ ದಕ್ಷಿಣೆ ಹಾಕಿ, ಏನಿದೆ ಅದರಲ್ಲೇ ಧರ್ಮ ಕಾರ್ಯ ಮಾಡಿ, ಏನಿದೆ ಅದರಲ್ಲೇ ದೈವ ಕಾರ್ಯ ಮಾಡಿ, ದೈವ ಸೇವೆ. ನಾನು ನಿಮಗೆ ಒಂದು ಅವಾಗವಾಗ ಯೂಟ್ಯೂಬಲ್ಲಿ ನಾನು ಹಾಕ್ತಾಯಿರ್ತೀನಿ. ಫಾರ್ ಎಕ್ಸಾಂಪಲು, ನಾನು ಟಿ ನರಸೀಪುರ ಹೊಸ ತಿರುಮಕೂಡಲ್ಲಿ ಕೆಲವು ಹುಡುಗರಿಗೆ ದೀಕ್ಷೆ ಕೊಟ್ಟೆ. ಹಾಗೆ ಓಂ ಶ್ರೀ ಅಷ್ಟನಾಗ ಓಂ ಶ್ರೀ ಅಷ್ಟರುದ್ರ ಓಂ ಶ್ರೀ ಅಷ್ಟಭೈರವ ಸಮೇತ ಓಂ ಶ್ರೀ ನಾಗಾನಂದಿ ಭೈರವೇಶ್ವರನಿಗೆ ಬಸವನಿಗೆ ಪವಾಡ ಬಸವನಿಗೆ ದೀಕ್ಷೆ ಕೊಟ್ಟೆ, ಆ ಭಗವಂತನ ಸ್ವರೂಪನಿಗೆ. ಆ ಧರ್ಮ ಕಾರ್ಯದಲ್ಲಿ ಭಾಗಿಯಾಗಿ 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 ಅಂತ ನಾನು ಇಲ್ಲಿ ಯೂಟ್ಯೂಬಲ್ಲಿ ಕೆಲವು ಪೋಸ್ಟ್ಗಳು ಅಪ್ಲೋಡ್ ಮಾಡಿದೆ, ವೀಡಿಯೋನಲ್ಲೂ ಹೇಳ್ಕೊಂಡೆ. ಕೆಲವರೆಲ್ಲ ಮಾಡಿದ್ದಾರೆ. ಯಾರು ಆ ಲಕ್ಷ್ಮೀ ದೇವಮ್ಮ, ಆ ಮಂಜುಳಮ್ಮ ಅಂತೊಬ್ಬರು, ಲಕ್ಷ್ಮೀ ದೇವಮ್ಮ ಅಂತೊಬ್ಬರು, ಹಾಗೇ ಲಕ್ಷ್ಮೀ ಶಾ, DM Lakshmi Shah ಇರಬೇಕು ಅವ್ರ ಹೆಸರು ಅವರು. ಆಮೇಲೆ ಇನ್ನೂ ಕೆಲವರೆಲ್ಲ ಮಾಡಿದ್ದಾರೆ. ಹಾಗೆ ಇನ್ನೂ ಕೆಲವರು ಪ್ರಮೋದ್ ಅಂತ, ಮೋಹನ್ ಅಂತ, ಇನ್ನೂ ಶಿವ ಅಂತ, ಹಿಂಗೆ ಕೆಲವರೆಲ್ಲ ನನಗೆ ದಕ್ಷಿಣೆ ಹಾಕಿದ್ದಾರೆ. ದೇವಸ್ಥಾನಕ್ಕೂ ಕೊಟ್ಟಿದ್ದಾರೆ, ಪುಣ್ಯ ಕಟ್ಕೊಂಡಿದ್ದಾರೆ. ಹಾಗೆ ನೀವು ಅಷ್ಟೇ ಕೆಲವೊಂದು ಧರ್ಮ ಕಾರ್ಯಗಳಾಗ್ತಾ ಇರುತ್ತೆ, ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ. ಈಗ ನೋಡಿ, ಲಾಸ್ಟ್ ಟೈಮು 22ನೇ ತಾರೀಕು ನವಂಬರ್ ತಿಂಗಳಲ್ಲಿ ಇಲ್ಲಿ ರಾಮನಗರ ಲಕ್ಕೋಜನಹಳ್ಳಿ ಅಲ್ಲಿ ಶ್ರೀ ಶಕ್ತಿ ಆದಿಶಕ್ತಿ ಓಂ ಶ್ರೀ ಆದಿಶಕ್ತಿ ದೇವಾಲಯ ಅಲ್ಲಿ ಶ್ರೀಚಕ್ರ ಪ್ರತಿಷ್ಠಾಪನೆ, ಹಾಗೆ ಕೆಲವು ಶಿಷ್ಯರಿಗೆ ದೀಕ್ಷೆ ಕೊಡಲಾಯಿತು. ಆ ಟೈಮಲ್ಲಿ ಯಾರೋ ನಾರಾಯಣ ರೆಡ್ಡಿ ಎಮ್ ಅಂತ ಮಲ್ಲಂಡಳ್ಳಿ ಕೋಲಾರ ಜಿಲ್ಲೆಯವರು, ಇವರು ಕೂಡ ಅಲ್ಲಿ ಒಂದು 2000 ಚಿಲ್ಲರೆ ದಕ್ಷಿಣೆ ಕೊಟ್ಟಿದ್ದರು. ಹಾಗೆ ಕೆಲವರೆಲ್ಲ ಅಲ್ಲಿ ಭಾಗಿಯಾಗಿ ಭಕ್ತರು ದಕ್ಷಿಣೆ ಕೊಟ್ಟಿರ್ತಾರೆ. ಅವ್ರಿಗೆಲ್ಲ ಇದರಿಂದ ಏನಾಗುತ್ತೆ, ಒಳ್ಳೆಯದಾಗುತ್ತೆ, ಪುಣ್ಯಶಕ್ತಿ ಲಭಿಸುತ್ತೆ ಅಲ್ವಾ? ಇಂಥ ಧರ್ಮ ಕಾರ್ಯಗಳಲ್ಲಿ ನೀವು ಕೂಡ ಭಾಗಿಯಾಗಬೇಕು, ಗೊತ್ತಾಯ್ತಲ್ಲ? ನಾನು ಯಾಕೆ ಹೇಳಿದೆ ಅಂದರೆ, ಅಲ್ಲಲ್ಲಿ ಧರ್ಮ ಕಾರ್ಯ ಮಾಡುವಾಗ ಒಂದು ವಿಶೇಷತೆ ಇರುತ್ತೆ. ವಿಶೇಷವಾಗಿ ಅಲ್ಲಿ ನಾವು ಪೂಜೆಗಳನ್ನು, ಹೋಮಗಳನ್ನು, ಯಜ್ಞಗಳನ್ನು, ಏನೋ ಒಂದು ಧರ್ಮ ಕಾರ್ಯ ಮಾಡಿರ್ತೀವಿ. ಅಲ್ಲಿನ ಪುಣ್ಯಶಕ್ತಿ, ದೈವಿಶಕ್ತಿ ಫಲ ನಿಮಗೆ ಸಿಗಲಿ ಅನ್ನೋದೇ ನಮ್ಮ ಉದ್ದೇಶ, ಆಶೀರ್ವಾದ. ಇದನ್ನು ತಪ್ಪಾಗಿ ಭಾವಿಸ್ಬೇಡಿ, ತಪ್ಪಾಗಿ ತಿಳ್ಕೊಬೇಡಿ, ಸರಿನಾ? ಓಕೆ, ಈಗ ಒಂದು ನಿಮಗೆ ಹೊಸದೊಂದು ಹೇಳ್ತೀನಿ. ಯಾರನ್ನ ತಮ್ಮ ಕಷ್ಟಗಳ ಬಗೆಹರಿಸಬೇಕಂದ್ರೆ ಈಗ ಒಂದು ಆಫರ್ ಇದೆ ಇಲ್ಲಿಂದ ಮುಂದಕ್ಕೆ, ಅದನ್ನು ನಿಮಗೆ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇಷ್ಟ ಇರೋರು ಭಾಗಿಯಾಗಿ. ಯಾಕೆ ಕಷ್ಟಗಳು ನಿಮ್ಮಲ್ಲಿರುತ್ತೆ, ಆ ಕಷ್ಟಗಳು ಬಗೆಹರಿಬೇಕಾದ್ರೆ ನಾವು ಏನೆಲ್ಲ ಮಾಡಬೇಕು, ಹೇಗೆ ನಾವು ಉದ್ಧಾರ ಆಗಬೇಕು ಅನ್ನೋದೇ ಈ ಟಾಪಿಕ್ಕು, ಗೊತ್ತಾಯ್ತಲ್ಲ? ಅದಕ್ಕೆ ಸಲಹೆ ಏನು, ಪರಿಹಾರ ಏನು ನಾನು ನಿಮಗೆ ಇಲ್ಲಿ ಕೊಡ್ತೀನಿ, ಅದನ್ನು ಫಾಲೋ ಮಾಡಿ, ನೀವು ಉದ್ಧಾರ ಆಗ್ತೀರ, ಸರಿನಾ? ಕೂರ್ಮ ಅವತಾರ ಅಥವಾ ಆಮೆ, ಆಮೆ ದೇವರು, ಕೂರ್ಮ ದೇವರು ಶ್ರೀಮನ್ನಾರಾಯಣನ ದಶಾವತಾರದಲ್ಲಿ ಎರಡನೇ ಅವತಾರ. ದೈತ್ರು ಅಂದರೆ ಸುರರು, ರಾಕ್ಷಸರು, ಹಾಗೆ ದೇವತೆಗಳು ಸುರರು, ಅಸುರರು ಅಂದರೆ ದೈತ್ರು, ರಾಕ್ಷಸರು. ಅವರು ಇವರು ಇಬ್ಬರೂ ಸೇರಿಕೊಂಡು, ಒಳ್ಳೆಯವರು ಕೆಟ್ಟವರೆಲ್ಲ ಸೇರಿಕೊಂಡು ಸಮುದ್ರ ಮಂಥನ ಮಾಡಿದ್ರು, ಕ್ಷೀರಸಾಗರ ಮಂಥನ. ಆ ಟೈಮಲ್ಲೇ ಮೇರು ಪರ್ವತಕ್ಕೆ ವಾಸುಕಿ ಸರ್ಪನ ಕಟ್ಟಿ ತಲೆಯ ಭಾಗದಲ್ಲಿ ದೈತ್ರು, ಬಾಲದ ಭಾಗದಲ್ಲಿ ದೇವತೆಗಳು ತಗೊಂಡು ಕಡಿದ್ರು. ಆಗ ಏನೇನೋ ಬಂತು, ರತ್ನಾಭರಣಗಳು, ವಜ್ರ ವೈಡೂರ್ಯಗಳು, ರತ್ನ ಖಚಿತ ಸಿಂಹಾಸನ, ಪುಷ್ಪಕೈಮಾನ, ಕಾಮಧೇನು ಕಲ್ಪವೃಕ್ಷ, ಹಾಗೆ ಮಹಾಲಕ್ಷ್ಮಿಯವರೆಲ್ಲ ಬಂದರು. ಆದರೆ ಅದು ಮೇರು ಪರ್ವತ ಮುಳುಗೋಗ್ತಾ ಇತ್ತು. ಆ ಟೈಮಲ್ಲಿ ಕೂರ್ಮ ಅವತಾರ ತಾಳಿ ಶ್ರೀಮನ್ನಾರಾಯಣ ಅದನ್ನು ಮೇಲೆ ಎತ್ತಿ ನಡೆಸ್ದ. ಹಾಗೆ ಶ್ರೀ ಮಹಾದೇವನು ವಿಷವನ್ನು ಬಂದಾಗ ಅಲ್ಲಿ ವಿಷ ಪ್ರಾಶನ ಆಯಿತು ನಾಗದೇವತೆ ವಾಸುಕಿಯಿಂದ. ಅದನ್ನೆಲ್ಲ ಪ್ರಾಶನ ಮಾಡಿ ಅಲ್ಲಿ ಒಂದು ಪವಿತ್ರವಾದ ವಾತಾವರಣನ ನಿರ್ಮಾಣ ಮಾಡ್ದ ಮಹಾದೇವ. ಆದರೆ ಶ್ರೀಮನ್ನಾರಾಯಣನ ಪಾತ್ರ ಏನು? ಕಷ್ಟದಲ್ಲಿರೋ ಅವರಿಗೆ ಮೇರು ಪರ್ವತ ಮುಳುಗ್ತಾ ಇದೆ, ಎಲ್ಲರೂ ಕಷ್ಟದಲ್ಲಿದ್ದಾರೆ, ಅದನ್ನು ಎತ್ತಿ ಹಿಡ್ದ. ಹಾಗೆ ಇವತ್ತು ಕೂರ್ಮ ದೇವರು, ಆಮೆ ದೇವರು ಪ್ರಾಣಶಕ್ತಿಗೆ ಪ್ರತೀಕ. ಒಂದು ಪ್ರಾಣಶಕ್ತಿ ಮನುಷ್ಯನಲ್ಲಿರುತ್ತೆ. ನಾವು ಪ್ರಾಣಾಯಾಮ ಮಾಡ್ತೀವಿ, ಯೋಗ ಸಾಧನೆ ಮಾಡ್ತೀವಿ, ಏನೇನೋ ಯೋಗಗಳು ಮಾಡ್ತೀವಿ. ಅದಕ್ಕೆಲ್ಲ ಏನು ಉದ್ದೇಶ ಏನಪ್ಪ ಅಂದರೆ ಪ್ರಾಣಶಕ್ತಿನ ಸೇವ್ ಮಾಡ್ಕೊಳ್ಳೋಂಥದ್ದು. ಯೋಗಗಳ ಉದ್ದೇಶ ಪ್ರಕೃತಿನಲ್ಲಿ ಅಡಕವಾಗಿರುವ, ಎಲ್ಲ ಕಡೆ ಅಡಕವಾಗಿರುವ ಸರ್ವವ್ಯಾಪಕತ್ವವುಳ್ಳ ಒಳಗೂ ಹೊರಗೂ ಅಂತರ್ಯಾಮಿಯಾದ ಪ್ರಾಣಶಕ್ತಿ, ಆತ್ಮಶಕ್ತಿ. ಪ್ರಾಣಶಕ್ತಿನ ನಾವು ಸೇವ್ ಮಾಡ್ಕೊಳ್ಳೋದು, ರಕ್ಷಣೆ ಶೇಖರಣೆ ಮಾಡ್ಕೊಳ್ಳೋದು. ಸಮಯ ಬಂದಾಗ ಇನ್ನೊಬ್ಬರಿಗೆ ವರ ಕೊಡೋದು, ಸಮಯ ಬಂದಾಗ ಇನ್ನು ಯಾರಾದರೂ ಶತ್ರುಗಳು ಬಂದರೆ, ನಮಗೆ ಕೋಪ ಬಂದರೆ ಶಾಪ ಕೊಡ್ತೀವಿ. ನಮ್ಮಲ್ಲಿ ಪ್ರಾಣಶಕ್ತಿ ಇದ್ದರೆ, ಹೆಚ್ಚಾದ ತಪಶಕ್ತಿ ಅಂತೀವಿ ಇದನ್ನು, ಇದ್ದರೆ ನಾವು ಇನ್ನೊಬ್ಬರಿಗೆ ವರ ಕೊಡ್ಬೋದು, ಶಾಪ ಕೊಡ್ಬೋದು. ಇಡೀ ಪ್ರಾಣಶಕ್ತಿ, ಪಂಚಪ್ರಾಣಗಳು, ಪಂಚಭೂತಗಳು ಅಂತೀವಿ. ಆಕಾಶ, ವಾಯು, ಅಗ್ನಿ, ವರುಣ, ಇದರ ಮೂಲ ಸ್ವರೂಪ, ಮೂಲತತ್ವ ಜೈ ಶ್ರೀ ಹನುಮಾನ್, ಪಂಚಪ್ರಾಣ ದೇವರು. ಇಂಥ ಪ್ರಾಣಶಕ್ತಿ ಯಾರಿಂದ ಬಂದಿದೆ ಹನುಮಾನ್ಗೆ? ಶ್ರೀಮನ್ ಮಹಾವಿಷ್ಣುವಿಂದ ಬಂದಿದೆ. ಹೇಗೆ ಶ್ರೀರಾಮಚಂದ್ರ ಪ್ರಭುವನ್ನು ಶ್ರೀ ಹನುಮಾನ್ಜಿ ಆರಾಧಿಸ್ತಾರೆ ರಾಮ್ ರಾಮ್ ಅಂತ. ಅದಕ್ಕೆ ಆ ಶಕ್ತಿ ಹನುಮಾನ್ಗಿದೆ, ಪ್ರಾಣಶಕ್ತಿ, ಪಂಚಭೂತಗಳ ಶಕ್ತಿ. ಎಲ್ಲಿಂದ ಬಂತು? ರಾಮದೇವರಿಂದ. ರಾಮದೇವರು ಯಾರು? ಶ್ರೀಮನ್ನಾರಾಯಣ. ಶ್ರೀಮನ್ನಾರಾಯಣನ ಕೂರ್ಮ ಅವತಾರ ಇದೆಯಲ್ಲ, ಆಮೆ ಅವತಾರ, ಇದು ಪ್ರಾಣಶಕ್ತಿಗೆ ಪ್ರತೀಕ. ಇಡೀ ಮೇರು ಪರ್ವತನೇ ಒತ್ತು ಹಿಡ್ಕೊಳ್ತು, ಎತ್ತಿ ನಿಲ್ಲಿಸಿ ಹಿಡ್ಕೊಳ್ತು. ಅಂದರೆ ಆ ಸಾಮರ್ಥ್ಯ ಇದೆ. ಹಾಗಾದರೆ ಕೂರ್ಮಕ್ಕೆ ಎಲ್ಲಿಂದ ಬಂತು ಆ ಸಾಮರ್ಥ್ಯ ಅಂದರೆ, ಈಗಾಗಲೇ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಕೆಲವು ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ ಕೂರ್ಮ ದೇವ್ರ ಬಗ್ಗೆ, ಅವೆಲ್ಲ ನೋಡಿ. ಹಾಗೆ ಕೂರ್ಮ ದೇವ್ರಿಗೆ ಉಸಿರಾಟದ ಶಕ್ತಿ, ಉಸಿರಾಟ ಯಾವ ರೀತಿ ಆಡುತ್ತೆ, ಕುದುರೆ ಯಾವ ರೀತಿ ಆಡುತ್ತೆ, ಆನೆ ಯಾವ ರೀತಿ ಆಡುತ್ತೆ ಉಸಿರಾಟ, ಹಾಗೆ ಹಂದಿ, ನಾಯಿ, ಕುರಿ, ಮೇಕೆ ಯಾವ ರೀತಿ ಉಸಿರಾಟ ಆಡುತ್ತೆ, ಒಂದು ನಿಮಿಷಕ್ಕೆ ಎಷ್ಟು ಸಾರಿ ಉಸಿರಾಡುತ್ತೆ, ಅದೆಲ್ಲ ಹಿಂದಿನ ಭಾಗದಲ್ಲಿ ಹಾಕಿದ್ದೀನಿ. ದಯವಿಟ್ಟು ನೋಡಿ. ನೋಡಿದವರು, ನೋಡದೇ ಇರೋರು ಹಿಂದಿನ ಭಾಗಗಳನ್ನು ನೋಡಿ, ಇಲ್ಲಾಂದರೆ ಇದು ಅಷ್ಟು ಅರ್ಥ ಆಗಲ್ಲ.
ಓಕೆ, ಪ್ರಾಣಶಕ್ತಿಯನ್ನು ಇಟ್ಕೊಂಡವರು, ಪ್ರಾಣವನ್ನು ಶೇಖರಣೆ ಮಾಡಿಕೊಂಡ ಋಷಿಮುನಿಗಳು, ತಪಸ್ವಿಗಳು ಶಾಪ ಕೊಡಲಿಕ್ಕೆ ಸಮರ್ಥರಾಗ್ತಾರೆ, ವರ ಕೊಡಲಿಕ್ಕೂ ಸಮರ್ಥರಾಗ್ತಾರೆ. ಅವರಲ್ಲಿ ಸಿದ್ಧಿ ಆಗಿರುತ್ತೆ, ಅಂದರೆ ಪ್ರಾಣಶಕ್ತಿ ಶೇಖರಣೆ ಆಗಿರುತ್ತೆ, ದೇವತಾ ಶಕ್ತಿ ಅದರಿಂದ ವಶ ಆಗಿರ್ತಾರೆ. ಯಾರಲ್ಲಿ ಪ್ರಾಣಶಕ್ತಿ ಇರುತ್ತೆ ಅವರಿಗೆ ದೇವತಾ ಶಕ್ತಿ ಸಿದ್ಧಿಗಳು, ಮಂತ್ರಸಿದ್ಧಿಗಳಾಗ್ತವೆ, ಇಲ್ಲಾಂದರೆ ಆಗೋದಿಲ್ಲ. ಅಂಥ ಪ್ರಾಣಶಕ್ತಿಯ ದೇವರು ಕೂರ್ಮ ದೇವರು ಶ್ರೀಮನ್ನಾರಾಯಣ. ಆ ದೇವರ ಅವತಾರವೇ ಶ್ರೀರಾಮಚಂದ್ರ ಪ್ರಭು. ಆ ಶ್ರೀರಾಮಚಂದ್ರ ಪ್ರಭುವಿನ ಭಕ್ತನೇ ಶ್ರೀ ಹನುಮಾನ್ಜಿ. ಹನುಮಾನ್ಜಿನೇ ಪಂಚಭೂತಗಳಿಗೆ ಪ್ರಾಣದೇವರು. ಗೊತ್ತಾಯ್ತಲ್ಲ? ನಾವು ಸಿದ್ಧಿಗಳು ಮಾಡ್ಕೋಬೇಕಾದ್ರೆ ಈ ಪಂಚಭೂತಗಳ ಶಕ್ತಿ ಬೇಕು, ಅಷ್ಟ ಅಣಿಮಾದಿ ಸಿದ್ಧಿಗಳು ಬೇಕು. ಗೊತ್ತಾಯ್ತಲ್ಲ? ಹಾಗಾದರೆ ನಾವು ಮೇಯ್ನ್ ಯಾರಿಲ್ಲಿ? ಶ್ರೀಮನ್ನಾರಾಯಣ ಕೂರ್ಮ ಅವತಾರ. ಅದಕ್ಕೆ ಆಮೆ ದೇವರು ಶ್ರೀ ಗವಿ ರಂಗಾಪುರ. ಶ್ರೀ ಗವಿ ರಂಗಾಪುರ ಎಲ್ಲಿದೆ ಇದು? ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇಲ್ಲಿ ಶ್ರೀ ಗವಿ ರಂಗನಾಥ ಸ್ವಾಮಿ ಇದ್ದಾನೆ, ಕೂರ್ಮ ದೇವರು, ಕೂರ್ಮಾವತಾರ ದೇವರು, ಕರ್ನಾಟಕದಲ್ಲಿ ಏಕೈಕ ದೇವಸ್ಥಾನ. ಎಲ್ಲರೂ ಅಲ್ಲೋಗಿ ಪುಣ್ಯಶಕ್ತಿ ಸಂಪಾದನೆ ಮಾಡ್ಕೊಳ್ತಾರೆ. ಈಗ ಅದೇ ಚಿತ್ರದುರ್ಗ ಜಿಲ್ಲೆನಲ್ಲಿ ಹೊಳಲ್ಕೆರೆ ತಾಲೂಕಿನಲ್ಲಿ ಜೋಗಳ್ಳಿ ಪಕ್ಕದಲ್ಲಿ ಗೂಳಿ ಹೊಸಳ್ಳಿನಲ್ಲಿ ಮೋಟಾರ್ ವೈಂಡಿಂಗು ಶ್ರೀನಿವಾಸ ಅಥವಾ ಸುದರ್ಶನ, ಮೋಟಾರ್ ವೈಂಡಿಂಗ್ ಶ್ರೀನಿವಾಸ ಅಥವಾ ಸುದರ್ಶನ, ಇವರ ಪತ್ನಿ ಶ್ರೀ ಮಂಜುಳಾ ಅವರು, ಶ್ರೀಮತಿ ಮಂಜುಳಾ ಅವರು ಸಿದ್ಧಿ ಮಾಡ್ಕೊಂಡಿದ್ದಾರೆ. ಆಮೆ ಕೂರ್ಮ ಅವತಾರ ಸಿದ್ಧಿ ಮಾಡ್ಕೊಂಡಿದ್ದಾರೆ. ಇವರು ನಮ್ಮ ಹತ್ರ ವಿದ್ಯಾರ್ಥಿಗಳು, ತುಂಬ ಕಾಲದಿಂದ ವಿದ್ಯೆ ಕಲಿತು, ಆನ್ಲೈನ್ ಕ್ಲಾಸಲ್ಲಿ ವಿದ್ಯೆ ಕಲಿತು, ಕುಂಡಲಿನಿ ಸಾಧನೆ, ಸಪ್ತಚಕ್ರಗಳ ಸಾಧನೆ, ವೇದಗಳು, ಪುರಾಣಗಳು, ಶ್ರುತಿಗಳು, ಮಹಾಭಾರತ, ರಾಮಾಯಣ ಇದೆಲ್ಲ ಅವ್ರು ಜನರಾಗಿ ತಿಳ್ಕೊಂಡಿದ್ದಾರೆ. ಇಲ್ಲಿ ಕುಂಡಲಿನಿ ಸಾಧನೆ ಮಾಡೋಕ್ಕೆ ಬಂದು ವಿದ್ಯೆ ಕಲ್ತಿದ್ದಾರೆ. ಇವರು ಒಂದು ಸಿದ್ಧಿ ಮಾಡ್ಕೊಂಡಿದ್ದಾರೆ, ಅಂದರೆ ಸಾಕ್ಷಾತ್ ಆ ಕೂರ್ಮ ದೇವರನ್ನು ವಶ ಮಾಡ್ಕೊಂಡಿದ್ದಾರೆ, ವಶೀಕರಣ ಮಾಡ್ಕೊಂಡಿದ್ದಾರೆ. ಇವತ್ತು ಆ ಕೂರ್ಮ ದೇವರು ಅವ್ರ ಮನೆಯಲ್ಲಿದ್ದಾರೆ. ಅವರಿಗೆ ಒಲಿದು ಬಂದಿದೆ. ಅವರಿಗೆ ಅದೆಲ್ಲ ಯಾವ ರೀತಿ ಒಲಿದು ಬಂತು, ಹೇಗೆ ಬಂತು ಅನ್ನೋದು ಸೀಕ್ರೆಟ್ ಆಗಿರುತ್ತೆ. ಇವತ್ತು ಅವ್ರ ಮನೆಯಲ್ಲಿದೆ, ಯಾರು ಬೇಕಾದ್ರೂ ನೋಡ್ಬೋದು, ವಿಡಿಯೋ ನೋಡ್ಬೋದು, ಫೋಟೋ ನೋಡ್ಬೋದು. ಹಾಗೆ ಈಗ ಅಲ್ಲಿ ಕಾರ್ಯಕ್ರಮ ಇದೆ. ಯಾವತ್ತು? 15ನೇ ತಾರೀಕು ಭಾನುವಾರ, ಡಿಸೆಂಬರ್ ತಿಂಗಳು ಅಂದರೆ 12ನೇ ತಿಂಗಳು 2024ನೇ ಇಸ್ವಿ ಭಾನುವಾರ ಬೆಳಗ್ಗೆ 8:30ರಿಂದ 12 ಗಂಟೆ 12:30ವರೆಗೂ ಅವ್ರ ಮನೆಯಲ್ಲಿ ಕಾರ್ಯಕ್ರಮ ಇದೆ. ಏನು ಕಾರ್ಯಕ್ರಮ ಅಂದರೆ, ಆ ಕೂರ್ಮ ಶಕ್ತಿಗೆ, ಕೂರ್ಮ ದೇವರಿಗೆ ದೀಕ್ಷೆಯನ್ನು ಕೊಡಲಾಗುತ್ತೆ, ಮಂತ್ರ ದೀಕ್ಷೆ, ಮಂತ್ರೋಪದೇಶ ಮಾಡಲಾಗುತ್ತೆ. ಹಾಗೆ ಜೊತೆಯಲ್ಲಿ ಕೆಲವು ಶಿಷ್ಯರಿಗೆ ಓಂ ಶ್ರೀ ಅಷ್ಟನಾಗ, ಓಂ ಶ್ರೀ ಅಷ್ಟರುದ್ರ, ಓಂ ಶ್ರೀ ಅಷ್ಟಭೈರವ ಸಮೇತ, ಶ್ರೀ ನಾಗಾನಂದಿ ಭೈರವ ಸಮೇತ ಕೆಲವು ಶಿಷ್ಯರಿಗೆ ಇಲ್ಲಿ ಕೂರ್ಮ ಶಕ್ತಿ ಜೊತೆ ವಿಷ್ಣು ಗಣಂಗಳು ಶ್ರೀ ಗವಿರಂಗಾಪುರ ಆ ಕ್ಷೇತ್ರದ ಸ್ಥಾನಶಕ್ತಿ, ಪಾಲಕ ಶಕ್ತಿ, ಹಾಗೆ ಶ್ರೀ ಗೂಳಿ ಹೊಸಳ್ಳಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಆ ಚಿತ್ರದುರ್ಗ ಜಿಲ್ಲೆ ಏನಿದೆ ಅಲ್ಲಿನ ಸ್ಥಾನಶಕ್ತಿ, ಪಾಲಕ ಶಕ್ತಿ, ಕ್ಷೇತ್ರ ಪಾಲಕ ಶಕ್ತಿ, ಒಂದು ಶಕ್ತಿ ಸಮೇತ ಶ್ರೀ ಕೂರ್ಮ ದೇವರಿಗೆ ದೀಕ್ಷೆಯನ್ನು ಓಂ ಆದಿಶಯ ಶಕ್ತಿ ನಾಗರಾಜ ಸ್ವಾಮಿಯಾದ ನಾಮದಲ್ಲಿ ಇರ್ತಕ್ಕಂಥ ಈ ಜೀವಾತ್ಮನಾದ ನನ್ನ ಕೈಯಿಂದ ದೀಕ್ಷೆ ಆಗುತ್ತೆ. ಇದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಈ ಕಾರ್ಯದಲ್ಲಿ ಭಾಗಿಯಾಗೋರು ಭಾಗಿಯಾಗ್ಬೋದು. ಆಲ್ರೆಡಿ ಪತ್ರಿಕೆಯನ್ನು ನಾನು ಹೊರಡಿಸಿದ್ದೀನಿ, ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ, ಹಾಗೆ ಸ್ಟೇಟಸಲ್ಲಿ ಶೇರ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಇದೆ, ಹಾಗೆ ಇಲ್ಲಿ ಕೂಡ ನಾನು ನಿಮಗೆ ಕೊಡ್ತಾಯಿದ್ದೀನಿ. ನೀವು ದಕ್ಷಿಣೆ ಕೊಡೋರು, ದಾನ ಮಾಡೋರು, ಈ ಕಾರ್ಯಕ್ರಮದಲ್ಲಿ ಸೇವೆ ಮಾಡ್ತಕ್ಕಂಥ ಮನಸ್ಸಿರೋರು, ಏನೋ ನಿಮ್ಮ ಕೈಲಾದಷ್ಟು ಅವ್ರ ನಂಬರ್ ಕೊಟ್ಟಿದ್ದೀನಿ. ಮಂಜುಳಾ ಅವ್ರದ್ದು ನಂಬರ್ ಇದೆ, ಅವ್ರ ಶ್ರೀನಿವಾಸ್ ಅವ್ರದ್ದು ನಂಬರ್ ಇದೆ. ಅವ್ರಿಗೆ ಕಾಲ್ ಮಾಡಿ ಅವ್ರ ಅಕೌಂಟ್ ನಂಬರ್ ತಗೊಂಡು ನೀವು ಗೂಗಲ್ ಪೇ, ಫೋನ್ಪೇ ಮಾಡ್ಕೋಬೋದು. ಈ ಕಾರ್ಯದಲ್ಲಿ ಭಾಗಿಯಾಗಿ ಪುಣ್ಯಶಕ್ತಿ ಸಂಪಾದನೆ ಮಾಡ್ಕೊಳ್ಳಿ, ಅಥವಾ ನನ್ನ ನಂಬರೇ ಕೇಳಿ ಕೊಡ್ತೀನಿ. ಗೊತ್ತಾಯ್ತಲ್ಲ? ಇಲ್ಲಿ ಗುರು ಸೇವೆ ಮಾಡಬೇಕು, ದೇವರ ಸೇವೆ ಮಾಡಬೇಕು. ಪುಣ್ಯ ಕಾರ್ಯದಲ್ಲಿ ಗುರುಗಳಿಗೆ ದೇವರಿಗೆ ದಕ್ಷಿಣೆ ಆಗಿದರೆ ನಿಮ್ಗೆ ಒಳ್ಳೆಯದಾಗುತ್ತೆ. ನಿಮ್ಮ ತಲೆ ಮೇಲೆ ಇರತಕ್ಕಂಥ, ನಿಮ್ಮ ಸುತ್ತಲೂ ಇರತಕ್ಕಂಥ ಭಾರ ಏನಿದೆ, ಕಷ್ಟದ ಭಾರಗಳು, ರೋಗದ ಭಾರ ಇರ್ಬೋದು, ಸಾಲದ ಭಾರ ಇರ್ಬೋದು, ಅವೆಲ್ಲ ನಿವಾರಣೆ ಆಗುತ್ತೆ ಕಷ್ಟಗಳು. ಹಾಗೆ ಉದ್ಧಾರ ಆಗಬೇಕಲ್ಲ, ಒಂದು ಸಂಕಲ್ಪ ಸಿದ್ಧಿ ಆಗಬೇಕಲ್ಲ, ನಿಮ್ಮದು ಸಂಕಲ್ಪ ಸಿದ್ಧಿ ಅದು ಆಗುತ್ತೆ. ಯಾಕಂದರೆ ಕೂರ್ಮದೇವರು ಆ ರೀತಿ ಕಷ್ಟವನ್ನು ಹೊತ್ಕೊಂಡಂಥವನು, ಬೇರೆಯವರ ಕಷ್ಟವನ್ನು ನಿವಾರಣೆ ಮಾಡ್ತಕ್ಕಂಥವನು. ಶ್ರೀಮನ್ ಅನಂತ ಪದ್ಮಾವತಿ ಅನಂತ ಲಕ್ಷ್ಮಿ ಸಮೇತ ಶ್ರೀ ಅನಂತ ಪದ್ಮನಾಭ ಸ್ವಾಮಿ, ನಿಮ್ಮ ರಂಗನಾಥ ಸ್ವಾಮಿ ಇದಾನಲ್ಲ, ಆತನ ಸಹಾಯ ನಿಮಗೆಲ್ಲರಿಗಿರಲಿ, ಆಶೀರ್ವಾದ ಇರಲಿ. ಹಾಗೆ ನನ್ನ ಆಶೀರ್ವಾದ ಕೂಡ ನಿಮಗಿರುತ್ತೆ. ಈ ಕಾರ್ಯದಲ್ಲಿ ಭಾಗಿಯಾಗಿ ಪುಣ್ಯಶಕ್ತಿ ನಿಮ್ಗೆ ಲಭಿಸಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಅದಕ್ಕೆ ಕೂರ್ಮ ದೇವರು ಮಹಾಪ್ರಾಣಶಕ್ತಿ ದೇವರು, ಕಷ್ಟ ನಿವಾರಕ ದೇವರು, ಶರಣಾಗತಿಯಾಗಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಇಷ್ಟ ಇದ್ದರೆ ದಕ್ಷಿಣೆ, ದಾನ ಧರ್ಮ ಸೇವೆಯಲ್ಲಿ ಭಾಗಿಯಾಗಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಕ್ಕೊಳ್ಳಿ. ಹಾಗೆ ಹಿಂದಿನ ವಿಡಿಯೋಗಳು ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಕೂರ್ಮ ದೇವ್ರ ಬಗ್ಗೆ ಎಲ್ಲ ನೋಡಿ, ಮಂತ್ರಸಿದ್ಧಿಗಳ ಬಗ್ಗೆ ಎಲ್ಲ ನೋಡಿ, ದೀಕ್ಷಾ ಮಂತ್ರೋಪದೇಶದ ಬಗ್ಗೆ ವಿಡಿಯೋಗಳವೆಲ್ಲ ನೋಡಿ. ಹಾಗೆ ಆನ್ಲೈನ್ ಕ್ಲಾಸಲ್ಲಿ ಇಲ್ಲಿ ಏನಾದರೂ ವಿದ್ಯೆ ಕಲಿಬೇಕಾ, ನಂಬರ್ ಕೇಳಿ ಕೊಡ್ತೀನಿ, ನಂಬರ್ಗಳು ತಗೊಳ್ಳಿ, ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿ ವಿದ್ಯೆ ಕಲೀರಿ, ನೀವು ಉದ್ಧಾರ ಆಗಿ ನಾಲ್ಕು ಜನರ ಮುಂದೆ ತಲೆ ಎತ್ಕೊಂಡು ನಿಲ್ಲಿ. ಯಾರ್ಯಾರು ನಿಮ್ಗೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ ಹಿಂದೆ, ಅವ್ರ ಮುಂದೆಲ್ಲೇ ನೀವು ಬೆಳಿಬೇಕು. ಒಂದು ಒಳ್ಳೆಯ ಸ್ಥಾನಮಾನದಲ್ಲಿ ನೀವು ನಿಂತ್ಕೋಬೇಕು, ಸಾಧಿಸಿ ತೋರಿಸ್ಬೇಕು.
ಮೋಸವಾಗಿರ್ತೀರ ಎಷ್ಟೋ ಜನದಿಂದ, ಅಪಮಾನಕ್ಕೊಳಗಾಗಿರ್ತೀರ ಎಷ್ಟೋ ಜನದಿಂದ, ಕಷ್ಟಗಳಿಗೊಳಗಾಗಿರ್ತೀರ ಎಷ್ಟೋ ಜನದಿಂದ, ಹಿಂಸೆಗೊಳಗಾಗಿರ್ತೀರ ಎಷ್ಟೋ ಜನದಿಂದ. ಅವ್ರ ಮುಂದೆ ನೀವು ಎದ್ದು ನಿಲ್ಬೇಕು, ಮತ್ತೆ ಮತ್ತೆ ನಿಲ್ಲಬೇಕು. ನಿಲ್ಲಬೇಕಾದ್ರೆ ಯಾರು ನಿಮ್ಮನ್ನು ಎತ್ತಬೇಕು ಮೇಲಕ್ಕೆ? ಯಾರು ಎತ್ತದು? ಶ್ರೀಮನ್ನಾರಾಯಣ ಅವತಾರ, ಕೂರ್ಮ ಅವತಾರ, ಆಮೆ ದೇವರು, ಪ್ರಾಣಶಕ್ತಿ ದೇವರು. ಪ್ರಾಣಶಕ್ತಿ ಸೇವಾದ್ರೇ ನಾವೊಂದು ಲಾರಿನ ಮೀಸೆನಲ್ಲಿ ಎಳಿಬೋದು, ಒಂದು ಲಾರಿಯನ್ನು ಮೀಸೆ ಕಟ್ಕೊಂಡು ಎಳಿಬೋದು, ಟ್ರೈನನ್ನು ಮೀಸೆ ಕಟ್ಕೊಂಡು ಎಳಿಬೋದು, ತೆಂಗಿನಕಾಯಿಗಳನ್ನ ಬಾಯಿನಲ್ಲೇ ಸುಲಿಬೋದು. ಇವೆಲ್ಲ ನೀವು ನೋಡಿರ್ತೀರ ಮ್ಯಾಜಿಕ್ಗಳಲ್ಲಿ ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಉದ್ಧಾರ ಆಗಬೇಕಂದ್ರೆ ಯಾವಾಗೂ ಗುರು ದೇವರು ಆಶೀರ್ವಾದ ಬೇಕು, ಪುಣ್ಯಕರ್ಮಗಳಲ್ಲಿ ಭಾಗಿಯಾಗಬೇಕು. ಓಕೆನಾ? ಓಕೆ ಅವರೇ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಈ ವಿಡಿಯೋಗೆ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹಾಕ್ಕೊಳ್ಳಿ. ಹಿಂದಿನ ವೀಡಿಯೋಗಳು ನೋಡಿಲ್ಲ ಅಂದರೆ ದಯವಿಟ್ಟು ತಪ್ಪದೆ ನೋಡಿ, ಹಾಗೆ ಮುಂದಿನ ವೀಡಿಯೋಗಳು ನೋಡಿ. ಓಕೆ, ನಿಮ್ಗೆ ಒಳ್ಳೇದಾಗಲಿ. ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಧರ್ಮವಂತರು, ಎಲ್ಲರಿಗೂ ಒಳ್ಳೇದಾಗಲಿ ಅವರೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಅವರು.